ಕೆಲವರಿಗೆ ಸೌಂದರ್ಯ ವರವೂ ಆಗುತ್ತೆ, ಶಾಪವೂ ಆಗುತ್ತೆ. ಈ ಒಂದು ಕಥೆಯಲ್ಲಿ ಶಾಪವಾಗಿ ಪರಿಣಮಿಸಲ್ಪಟ್ಟಿದೆ. ಉತ್ತರ ಪ್ರದೇಶದ prayagraj ದಲ್ಲಿ ಮಹಾಕುಂಭಮೇಳ ನಡೆಯುತ್ತಿದೆ. ಒಂದು ತಿಂಗಳ ಕುಂಭಮೇಳಕ್ಕೆ ದೇಶ ವಿದೇಶದಿಂದ ಜನ ಬರ್ತಾ ಇದ್ದಾರೆ, ಸನ್ಯಾಸಿಗಳು ಬರ್ತಾ ಇದ್ದಾರೆ. ಲಕ್ಷ ಲಕ್ಷ ಜನ, ಕೋಟಿ ಕೋಟಿ ಜನ ಬರ್ತಾ ಇದ್ದಾರೆ. ಅಲ್ಲಿ ವ್ಯಾಪಾರ ಮಾಡೋದಕ್ಕೆ ಬಂದರೆ ನೋಡೋದಕ್ಕೆ ಬರ್ತಾ ಇದ್ದಾರೆ, ಪ್ರವಾಸಿಗರು ಬರ್ತಾ ಇದ್ದಾರೆ, ಸನ್ಯಾಸಿಗಳು ಬರ್ತಾ ಇದ್ದಾರೆ. ಹೀಗೆ ವ್ಯಾಪಾರ ವಿಷಯದಲ್ಲಿ ಬಂದ ಒಂದು ಕುಟುಂಬ ಅಲ್ಲಿ ರುದ್ರಾಕ್ಷಿ ಮಾರ್ತಾ ಇತ್ತು. ಅದರಲ್ಲಿ ಒಬ್ಬಳು 16 ವರ್ಷದ ಹೆಣ್ಮಗಳು ಇದ್ಳು. ಇಂದೂರ್ನ ಕಡೆಯಿಂದ ಬಂದವಳು ಇವಳು, ಹರ್ಷ ರಿಚಾರಿಯ ಅಂತ. ನೋಡೋದಕ್ಕೆ ತುಂಬ ಮುದ್ದಾಗಿದ್ಲು. ಹರ್ಷ ರಿಚಾರಿಯ ಇಂದೂರಿನಿಂದ ಬಂದಿದ್ದಾರೆ. ಅವರ ಕೆಲಸ ಏನಂದರೆ, ಅವರ ಕುಟುಂಬದ ಕೆಲಸ ಏನಂದರೆ, ಊರೂರು ಹೋಗೋದು, ರುದ್ರಾಕ್ಷಿ ಮಾರೋದು ದೇವಸ್ಥಾನಗಳಲ್ಲಿ, ಹೀಗೆಲ್ಲ ಮಾಡ್ತಾಯಿದ್ರು. ತಮ್ಮ ವ್ಯಾಪಾರದಿಂದ ಜೀವನ ನಡೆಸ್ತಾ ಇದ್ದರು. ಅದೇ ರೀತಿ ಮಹಾಕುಂಭಮೇಳಕ್ಕೆ ತುಂಬ ಜನ ಬರ್ತಾರೆ, ರುದ್ರಾಕ್ಷಿ ಮಾರಾಟ ಮಾಡಿದರೆ ಬದುಕು ಸಾಗುತ್ತೆ ಅಂತ ಬಂದಿದ್ದಾರೆ. ಆದರೆ ಈಗ ಬಂದ ಮೇಲೆ ಯಾರೋ ಅವರ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಅವರ ಸೌಂದರ್ಯ ನೋಡಿ ತುಂಬ ಜನ ಲೈಕ್ ಪಟ್ಟಿದ್ದಾರೆ. ಬಡತನದ ಹುಡುಗಿ ಸೌಂದರ್ಯಕ್ಕೇನು ಕಮ್ಮಿ ಇಲ್ಲ ಅಂತ ಕಮೆಂಟ್ಗಳ ಸುರಿಮಳೆಯಾಗಿದೆ. ಆನಂತರ ಮಾತ್ರ ಆ ಹುಡುಗಿಗೆ ಆಗಿದ್ದು ನರಕ ದರ್ಶನ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಫೋಟೋ ತೆಗೆಯೋಕ್ಕೆ ಬಂದು ವ್ಯಾಪಾರಕ್ಕೆ ಅಡ್ಡಿ ಮಾಡ್ತಿದ್ರಂತೆ. ಅದರ ಜೊತೆ ಯೂಟ್ಯೂಬರ್ಗಳು ಸಂದರ್ಶನ ಮಾಡೋಕ್ಕೂ ಕೂಡ ಬರ್ತಿದ್ರಂತೆ. ಹಾಗಾಗಿ ವ್ಯಾಪಾರ ಮಾಡೋಕ್ಕೆ ಆಗದಂಥ ಪರಿಸ್ಥಿತಿಯಾಗಿದೆ. ಈಗ ಅವರು ಅಲ್ಲಿಂದ ತಮ್ಮ ಊರಿಗೆ ಹೋಗಿದ್ದಾರೆ. ಒಂದು ಮಾಹಿತಿಯ ಪ್ರಕಾರ ಆ ಹುಡುಗಿಯನ್ನು ಮಾಡೆಲ್ ಮಾಡ್ತೇನೆ ಅಂತೇಳಿ ಯಾರೋ ಕರೆದುಕೊಂಡು ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಳ್ಳೆ ರೀತಿ ಬೆಳವಣಿಗೆ ಆದರೆ ಪರವಾಗಿಲ್ಲ, ಇಲ್ಲ ಅಂದರೆ ಒಮ್ಮೆಂದೊಮ್ಮೆಲೆ ಬಂದ ಪ್ರತಿಭೆಗಳೆಲ್ಲ ಕಣ್ಮರೆ ಆಗಿದ್ದು ನಾವು ನೋಡಿದ್ದೇವೆ. ಹಾಗಾಗದೆ ಜೀವನಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಿಕೊಳ್ಳಿ ಅಥವಾ ಮಾಡಿಕೊಡ್ಲಿ ಬೇರೆಯವರು. ಅದು ಮಾಡೆಲಿಂಗ್ ಆಗಿರ್ಬೋದು, ಇನ್ನು ಅದು ರುದ್ರಾಕ್ಷಿ ಮಾರಾಟ ಆಗಿರ್ಬೋದು, ಇನ್ನು ಯಾವುದೇ ಆಗಿರ್ಬೋದು, ಬದುಕುವುದಕ್ಕೆ ಒಳ್ಳೆಯ ಮಾರ್ಗ ಅವರಿಗೆ ತೋರಿಸಿಕೊಡ್ಲಿ ಅಂತ ನಮ್ಮ ಆಶಯ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.